So hi friends, hello, ನಮಸ್ಕಾರ. ಎಲ್ಲರೂ ಹೆಂಗದಿರಪ್ಪ? ಎಲ್ಲರೂ ಆರಾಮದಿರ್ತೇಳಿ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡತ್ನು. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಾಗ ನಿಮಗೆಲ್ಲ ಗೊತ್ತಿರುವ ಹಂಗೆ ಕನ್ನಡದವರು ಒಂದು ಹೊಸ ಅಪ್ಲಿಕೇಶನ್ ರೆಡಿ ಮಾಡ್ಯಾರು. ಸೊ ಫ್ರೆಂಡ್ಸ್, ಈ ಒಂದು ಅಪ್ಲಿಕೇಶನ್ನು ಯಾವುದು, ಹೆಂಗೆ, ಇದು ಎಂದ ನಮ್ಗೆ ಏನೆಲ್ಲ ಯೂಸ್ಫುಲ್ ಐತಿ, ಪ್ರತಿಯೊಂದು ಈ ಒಂದು ವಿಡಿಯೋದಾಗ ಹೇಳ್ಕೊಡ್ತನು. ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡ್ಲಾರ್ದ ನೋಡಿರಿ. ಮತ್ತು ವಿಡಿಯೋನ ಪೂರ್ತಿಯಾಗಿ ನೋಡಿದ ಮೇಲೆ ವಿಡಿಯೋನ ಇಷ್ಟ ಆತಪ್ಪ ಅಂದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿರಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಮತ್ತು ನಾವು ಹಾಕುವಂಥ ಪ್ರತಿಯೊಂದು ಕಂಟೆಂಟ್ಗಳು ಭಾಳ ಜೆನ್ಯೂನ್ ಆಗಿ ಟ್ರಸ್ಟ್ಫುಲ್ ಆಗಿರ್ತಾವೆ, ಯಾವ ಥರ ಫೇಕ್ ಇರಂಗಿಲ್ಲ. ಆದಷ್ಟು ಈ ಒಂದು ವಿಡಿಯೋನ ನಿಮ್ಮ ಒಂದು ಫ್ರೆಂಡ್ ಸರ್ಕಲ್ನಾಗ ಶೇರ್ ಮಾಡಿರಿ. ನಾವು ಕೂಡ ಎಲ್ಲರೂ ಸೇರಿ ಕನ್ನಡಿಗರಿಗೆ ಸಪೋರ್ಟ್ ಮಾಡೋಣ. ಯಾಕಪ್ಪ ಅಂದ್ರೆ ಕನ್ನಡದವರು ಈ ಥರ ಅಪ್ಲಿಕೇಶನ್ಗಳನ್ನ ಪ್ಲೇಸ್ಟೋರ್ದಾಗ ಎಷ್ಟು ತರ್ತಾರಲ್ಲ, ನಮಗಷ್ಟು ಯೂಸ್ಫುಲ್ ಆಕೈತಿ, ನಮಗಷ್ಟು ಹೆಲ್ಪ್ ಆಕೈತಿ. ನಾವು ಕೂಡ ಬೆಳಿಬೇಕು, ನಮ್ಮ ಕನ್ನಡದವರು ಬೆಳಿಬೇಕು ಅನ್ನೋದು ಸ್ವಾಭಿಮಾನ ಬರಲಿ. ಇದು ಮೊನ್ನೆ ಒಂದು ರೀಸೆಂಟಾಗಿ ಒಂದು ವಿಡಿಯೋ ಮಾಡಿದ್ನಿ ಫೋನ್ಪೇ ಬಗ್ಗೆ, ಅದ್ರೊಳಗೆ ಎಲ್ಲನೂ ಹೇಳ್ಕೊಂಡಿದ್ನಿ. ಅಂದ್ರೆ ಫೋನ್ಪೇ ಬಗ್ಗೆ ಒಂದು ಟ್ರೆಂಡಿಂಗ್ ಟ್ರೋಲ್ ಆಗಿತ್ತು, ಅದು ನಿಮಗೆಲ್ಲ ಗೊತ್ತೈತಿ ತಿಳ್ಕೊಂಡು. ಸೊ ಫ್ರೆಂಡ್ಸ್, ಆ ಒಂದು ವಿಡಿಯೋನ ನೋಡ್ಬೇಕು ಅನಿಸ್ತಪ್ಪ ಅಂದ್ರೆ ಮೇಲೆ I card ಆಗಿರ್ತದೆ, ಹೋಗಿ ನೋಡ್ಕೋರಿ. ಯಾಕೆ ಒಂದು ಫೋನ್ಪೇ ಬಗ್ಗೆ ಟ್ರೋಲ್ ಆಯ್ತು ಎಲ್ಲನೂ ಅದ್ರಾಗ ಕಂಪ್ಲೀಟಾಗಿ ಡೀಟೇಲ್ಸ್ ಕೊಟ್ಟನು. ಮತ್ತು ಅದ್ರೊಳಗೆ ನಾವು ಹೆಂಗಿರಬೇಕು, ಏನಾಗಬೇಕು, ಮುಂದೆ ನಾವು ಯಾವ ಥರ ಇರಬೇಕು, ಸೊ ಫ್ರೆಂಡ್ಸ್ ಪ್ರತಿಯೊಂದು ಅದ್ರಾಗ ಹೇಳೀನಿ. ಸೊ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ, ತಡ ಮಾಡೋದು ಬೇಡ. ಸೊ ಫ್ರೆಂಡ್ಸ್, ಮೊದಲಿಗೆ ಬಂದುಬಿಟ್ಟು ನಾನು ಪ್ಲೇಸ್ಟೋರ್ನ ಓಪನ್ ಮಾಡ್ತೀನಿ. ನೀವು ಪ್ಲೇಸ್ಟೋರ್ನ ಡೈರೆಕ್ಟಾಗಿ ಓಪನ್ ಮಾಡ್ಬೋದು ಅಥವಾ ಬಿಡ್ಬೋದು. ನಾ ಡಿಸ್ಕ್ರಿಪ್ಷನ್ದಾಗ ಲಿಂಕ್ ಇಟ್ಟಿರ್ತೀನಿ, ಅಲ್ಲಿ ನೀವು ಕ್ಲಿಕ್ ಮಾಡ್ಕೊಂಡ್ಬಿಟ್ಟು ಆ ಒಂದು ಅಪ್ಲಿಕೇಶನ್ ನೀವು ಓಪನ್ ಮಾಡಿರಿ. ಸೊ ಫ್ರೆಂಡ್ಸ್, ಅಪ್ಲಿಕೇಶನ್ ಹೆಸರು ಬಂದುಬಿಟ್ಟು ಪ್ಲಿಕ್ಲಿ ಅಂತೇಳಿ. ಸೊ ಫ್ರೆಂಡ್ಸ್, ಈ ಒಂದು ಅಪ್ಲಿಕೇಶನ್ ಯಾಕೆ ಕಂಡು ಹಿಡ್ದಾರೋ, ಇದ್ರ ಒಂದು ಉದ್ದೇಶ ಏನು, ಈ ಒಂದು ಅಪ್ಲಿಕೇಶನ್ ನಮಗೆಲ್ಲ ಏನು ಯೂಸ್ಫುಲ್ ಐತಪ್ಪ ಅಂತ ಕೇಳೋದಾದ್ರೆ, ಸೊ ಫ್ರೆಂಡ್ಸ್, ನೀವು ಸಿಂಪಲ್ಲಾಗಿ ಇನ್ಸ್ಟಾಗ್ರಾಮ್ನಾಗ ಯೂಸ್ ಮಾಡ್ತಿರ್ತೀರಿ. ಇನ್ಸ್ಟಾಗ್ರಾಮ್ನ್ಯಾಗ ನೀವು ಚಲೋ ಚಲೋ ಸ್ಟೇಟಸ್ಗಳನ್ನ ಹುಡುಕ್ತಿರ್ತೀರಿ. ಸೊ ಫ್ರೆಂಡ್ಸ್, ಎಸ್ಪೆಷಲಿ ನಾ ಅನ್ಕೋತನು ಕನ್ನಡದಾಗ ಒಂದು ನೆಕ್ಸ್ಟ್ ಲೆವೆಲ್ ಎಡಿಟಿಂಗ್ ರೀಲ್ಸ್ಗಳು, ಪೋಸ್ಟ್ಗಳು ಸಿಗಂಗಿಲ್ಲ ತಿಳ್ಕೊತನು. ಅಂದ್ರೆ ಸಿಗ್ಬೋದು, ಆದ್ರೆ ಸಿಗೋದು ಆದಷ್ಟು ಕಮ್ಮಿ. ಎಲ್ಲನೂ ಇಂಗ್ಲೀಷ, ಹಿಂದಿ ಈ ಥರ ಎಲ್ಲ ಜಾಸ್ತಿ ಸಿಗ್ತಾವೆ. ಬಿಟ್ರಪ್ಪ ಅಂದ್ರೆ ಪಿಕ್ಚರ್ಗಳದು ಆದಷ್ಟು ಕಮ್ಮಿ ಬರೋದು. ನಮ್ಮ ಕನ್ನಡದು ಕಾಮಿಡಿ ಬರ್ತಾವೆ, ಎಂಟರ್ಟೈನ್ಮೆಂಟ್ ಬರ್ತಾವೆ, ಫೀಲಿಂಗ್ ಸ್ಟೇಟಸ್ ಕಮ್ಮಿ ಬರೋದು. ಬಂದರೂ ಚಲೋ, ನಾನು ನೋಡಿದ ಮಟ್ಟಿಗೆ ಹೇಳತ್ನು. ಸೊ ಫ್ರೆಂಡ್ಸ್, ಕನ್ನಡದವರು ಈ ಒಂದು ಪರ್ಪಸ್ ಇಟ್ಕೊಂಡು, ಈ ಒಂದು ಉದ್ದೇಶ ಇಟ್ಕೊಂಡು ಈ ಒಂದು ಅಪ್ಲಿಕೇಶನ್ ರೆಡಿ ಮಾಡ್ಯಾರ. ಏನಪ್ಪ ಅಂದ್ರೆ ಇದ್ರೊಳಗೆ ಕನ್ನಡದಾಗ, ಅಪ್ಪಟ ಕನ್ನಡದಾಗ feeling status, feeling birthday status ಆಗಿರ್ಬೋದು, ಲವ್ ಸ್ಟೇಟಸ್ ಆಗಿರ್ಬೋದು, ಒಟ್ಟು ಹೀಲಿಂಗ್ ಸ್ಟೇಟಸ್ ಆಗಿರ್ಬೋದು, ಒಟ್ಟು ಭಾಳ ಸಿಗ್ತಾವೆ. ಅದ್ರಾಗ ಬಂದ್ಬಿಟ್ಟು ಕನ್ನಡದ ಸಾಂಗ ಮತ್ತು ಯಾವ್ದೋ ಬೇರೆ ಪರಭಾಷೆದು ಯಾವುದೋ ಇಂಗ್ಲೀಷ್ ಸಾಂಗ, ಹಿಂದಿ ಸಾಂಗ ಇರೋದಿಲ್ಲ ಇದ್ರಾಗ. ಈ ಒಂದು ಅಪ್ಲಿಕೇಶನ್ದಾಗ ಬರುವ 100ಕ್ಕೆ 100% ಹೇಳ್ತೀನಿ, ಎಲ್ಲನೂ kannada ಇರ್ತಾವೆ. ಸೊ ಫ್ರೆಂಡ್ಸ್, ಅದಕ್ಕಾಗಿ ಈ ಒಂದು ಅಪ್ಲಿಕೇಶನ್ ನಿಮ್ಗೆ ಸಜೆಷನ್ ಮಾಡತ್ನ. ಸೊ ಫ್ರೆಂಡ್ಸ್, ಅಪ್ಲಿಕೇಶನ್ನ ಭಾಳ ಚಲೋ ಐತಿ. ಮತ್ತು ಈ ಒಂದು ಅಪ್ಲಿಕೇಶನ್ದಾಗ ನೀವು ಏನೇನೆಲ್ಲ ನೋಡ್ಬೋದು ಅಂತ ನಾ ಆಗಲೇ ಹೇಳೀನಿ. ಡೈಲಾಗ್ ಸ್ಟೇಟಸ್ ಆಗಿರ್ಬೋದು, ಲವ್ ಸ್ಟೇಟಸ್ ಆಗಿರ್ಬೋದು, ಸ್ಯಾಡ್ ಸ್ಟೇಟಸ್ ಆಗಿರ್ಬೋದು, ಹೀಲಿಂಗ್ ಸ್ಟೇಟಸ್ ಆಗಿರ್ಬೋದು, ಫೀಲಿಂಗ್ ಸ್ಟೇಟಸ್ ಆಗಿರ್ಬೋದು, ಬರ್ತ್ಡೇ ಸ್ಟೇಟಸ್ ಆಗಿರ್ಬೋದು. ಸೊ ಫ್ರೆಂಡ್ಸ್, ನೀವು ಅಷ್ಟೇ ಅಲ್ಲ, ನೀವಾಗೆ ನಿಮ್ಮದಾದಂಥ ಓನ್ ಒಂದು ಪಿಕ್ಚರ್ನ ನೀವು ಇಲ್ಲಿ ಆ್ಯಡ್ ಮಾಡಿ ನೀವು ಎಡಿಟಿಂಗ್ನ ಮಾಡ್ಕೋಬೋದು. ನೀವೇನೂ ಮಾಡುವಂಥ ಅವಶ್ಯಕತೆ ಇಲ್ಲ ಈ ಒಂದು ಅಪ್ಲಿಕೇಶನ್ದಾಗ. ಜಸ್ಟ್ ನಿಮ್ಮ ಒಂದು ಫೋಟೋನ ಆ್ಯಡ್ ಮಾಡಿದ್ರಪ್ಪ ಅಂದ್ರೆ ಅದು next level editing, next level ಒಂದು ಫೀಲಿಂಗ್ ಸಾಂಗ್ನ ಆ್ಯಡ್ ಮಾಡಿ ಕೊಟ್ಬಿಟ್ಟು ನಿಮಗೆ ಅದು ತೋರಿಸ್ತೈತಿ. ನಿಮ್ಗೆ ಬೇಕಾದ್ರೆ ನೀವು ಅದನ್ನು ಡೌನ್ಲೋಡ್ ಮಾಡ್ಕೋಬೋದು. ಸೊ ಫ್ರೆಂಡ್ಸ್, ಈ ಒಂದು ಅಪ್ಲಿಕೇಶನ್ದಾಗ ಇದೋ ಒಂದು ಫ್ಯೂಚರ್ ಕೊಟ್ಟಿಲ್ಲ ಅವ. ಇದ್ರೊಳಗೆ ನೀವು ನಿಮ್ಮ ವಾಟ್ಸಪ್ನಾಗ ಇರುವಂಥ ಯಾವುದೋ ವಾಟ್ಸಪ್ ಸ್ಟೇಟಸ್ ಆಗಿರ್ಬೋದು, ಇನ್ಸ್ಟಾಗ್ರಾಮ್ನಾಗ ಇರುವಂಥ ಸ್ಟೇಟಸ್ ಆಗಿರ್ಬೋದು, ಅವನ್ನ ಆರಾಮಾಗಿ ನೀವು ಡೌನ್ಲೋಡ್ ಮಾಡ್ಕೋಬೋದು ಈ ಒಂದು ಅಪ್ಲಿಕೇಶನ್ದಾಗ. ಮತ್ತು ಈ ಒಂದು ಅಪ್ಲಿಕೇಶನ್ ಇದು ಎಷ್ಟಲ್ಲ, ಇನ್ನು ನೀವು ಬರ್ತಡೇ ಯಾರ್ದಾರು ಇರುತ್ತಪ್ಪ ಅಂದ್ರೆ ಅವ್ರದ್ದು ಒಂದು ಫೋಟೋ ಹಾಕಿಬಿಟ್ಟು ಅವರ ಒಂದು ವಿಶ್ ಮಾಡುವಂಥ ಸಾಂಗನ್ನು ಅವರು ಕ್ರಿಯೇಟ್ ಮಾಡಿ ಕೊಡ್ತಾರೆ. ಆರಾಮಾಗಿ ನೀವು ಎಡಿಟಿಂಗ್ ಮಾಡ್ಕೋಬೋದು. ಎಡಿಟಿಂಗ್ ಮಾಡೋಕೆ ಬರ್ಲಾರ್ದವ್ರಿಗೆ ಈ ಒಂದು ಅಪ್ಲಿಕೇಶನ್ ಭಾಳ ಬೆಸ್ಟ್ ಅಂತ ಹೇಳ್ತೀನಿ. ಯಾಕಪ್ಪ ಅಂದ್ರೆ ಎಲ್ಲನೂ ಅವರ ಮಾಡ್ತಾರೆ, ಬರೀ ನೀವು ಫೋಟೋ ಹಾಕೋದು ಅಷ್ಟೇ ನಿಮ್ದು ಅಗದ. ಸೊ ಫ್ರೆಂಡ್ಸ್, ಅಪ್ಲಿಕೇಶನ್ ಕನ್ನಡದವ್ರು ಕಂಡಿಡ್ದಾರು, ಅದಕ್ಕಾಗಿ ಹೇಳತ್ನ ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿರಿ. ನಾನು ಕೂಡ ಡೌನ್ಲೋಡ್ ಮಾಡಿ ಯೂಸ್ ಮಾಡೀನಿ. ಸೊ ಫ್ರೆಂಡ್ಸ್, ಈ ಒಂದು ಅಪ್ಲಿಕೇಶನ್ದಾಗ ಫ್ಯೂಚರ್ಗಳು ಭಾಳ ಚಲೋ ಅದಾವು. ಎಲ್ಲಾನು ಬರೀ ಕನ್ನಡ ಬರ್ತಾವೆ, ಬೇರೆ ಏನೂ ಬರಂಗಿಲ್ಲ ಇದ್ರಾಗ. ನೀವು ಬೇಕಾದ್ರೆ ಡೈರೆಕ್ಟಾಗಿ ಸ್ಟೇಟಸ್ ಹಾಕ್ಬೋದು ವಾಟ್ಸಪ್ಪಿಗೆ. ಸೊ ಫ್ರೆಂಡ್ಸ್, ಆ ಒಂದು ಫ್ಯೂಚರು ಇಲ್ಲಿ ಕೊಟ್ಟಾನ. ಸೊ ಫ್ರೆಂಡ್ಸ್, ಅಪ್ಲಿಕೇಶನ್ ರೇಟಿಂಗ್ ಮಾಡ್ಬೋದು. ಎಲ್ಲರೂ ಕೂಡ ಚಲೋ ತಂಗ ರೇಟಿಂಗ್ ಕೊಟ್ಟಾರು, ಯಾವುದೂ ಕೂಡ ಬ್ಯಾಡ್ ಕಮೆಂಟ್ ಇಲ್ಲ. ಮತ್ತು ಅಪ್ಲಿಕೇಶನ್ ಆಲ್ರೆಡಿ 4.4 ರೇಟಿಂಗ್ ಐತಿ. ಮತ್ತು ನೀವೇ ತಿಳ್ಕೊಂಬಿಡ್ರಿ, 4 ಪಾಯಿಂಟ್ ಮೇಲೆ ಬರುವಂಥ ರೇಟಿಂಗ್ ಎಲ್ಲ ಚಲೋ ಇರ್ತಾವೆ. ಮತ್ತು ಆ 23 MB ಐತಿ. ಸೊ ಫ್ರೆಂಡ್ಸ್, ಇದ್ರ 9000 ಮಂದಿ ರಿವ್ಯೂ ಕೊಟ್ಟಾರ ಈ ಒಂದು ಅಪ್ಲಿಕೇಶನ್ಗೆ. ಆಲ್ರೆಡಿ ಈ ಒಂದು ಅಪ್ಲಿಕೇಶನ್ 1 ಲಕ್ಷ ಮಂದಿ ಡೌನ್ಲೋಡ್ ಮಾಡಿ ಯೂಸ್ ಮಾಡತ್ತಾರೆ. ನೀವು ಕೂಡ ತಡ ಮಾಡಕ್ಕೆ ಹೋಗ್ಬೇಡ್ರಿ, ಅಪ್ಲಿಕೇಶನ್ ಯೂಸ್ ಮಾಡಿರಿ. ಮತ್ತು ಇನ್ನೂ ಹೊಸ ಹೊಸ ಫೀಚರ್ಗಳನ್ನ ಕೊಡ್ತೀನಿ ಅಂತೇಳಿ ಈ ಒಂದು ಕನ್ನಡಿಗ ಅಂದ್ರೆ ಈ ಒಂದು ಅಪ್ಲಿಕೇಶನ್ ರೆಡಿ ಮಾಡಿದವರು ಹೇಳ್ಯಾರು. ಸೊ ಫ್ರೆಂಡ್ಸ್, ಅವರ ಒಂದು ಈ ಒಂದು ಕೆಲಸಕ್ಕೆ ಭಾಳ ಮೆಚ್ಚುಗೆ ಐತೆ ನನಗೆ. ಸೊ ಫ್ರೆಂಡ್ಸ್, ಇದೇ ಥರ ಬೆಸ್ಟ್ ಅಪ್ಲಿಕೇಶನ್ ಏನಾರು ಬಂದಪ್ಪ ಅಂದ್ರೆ ಕನ್ನಡಿಗರ ಕಡೆಯಿಂದ ನಾ ಅದ್ರ ಬಗ್ಗೆ ವಿಡಿಯೋ ಮಾಡಿರ್ತೀನಿ. ಮೊದಲು ಒಂದು ವಿಡಿಯೋ ಮಾಡಿದ್ನಿ, ಕನ್ನಡದ ಒಂದು ಹೊಸ ಅಪ್ಲಿಕೇಶನ್ ರೆಡಿ ಆಗೈತೆ ಅಂತೇಳಿ. ಸೊ ಫ್ರೆಂಡ್ಸ್, ಅದರ ಒಂದು ಲಿಂಕನ್ನು ಡಿಸ್ಕ್ರಿಪ್ಷನ್ದಾಗ ಹಾಕಿರ್ತೀನಿ, ಹೋಗ್ಬಿಟ್ಟು ಚೆಕ್ಔಟ್ ಮಾಡ್ಕೊಂಡು ನೋಡಿರಿ. ಮತ್ತು ನನ್ನ ಡಿಸ್ಕ್ರಿಪ್ಷನ್ದಾಗ ಬಂದುಬಿಟ್ಟು ಹೊಸ ಹೊಸ ಅಪ್ಲಿಕೇಶನ್ದು ಲಿಂಕ್ ಇರ್ತಾವೆ, ಅರ್ನಿಂಗ್ ಅಪ್ಲಿಕೇಶನ್ದು ಲಿಂಕ್ ಇರ್ತಾವೆ, ಹೊಸ ಹೊಸ ಅಪ್ಡೇಟ್ದು ಲಿಂಕ್ ಇರ್ತಾವೆ. ಹೋಗ್ಬಿಟ್ಟು ಅವನು ಕೂಡ ನೋಡ್ಕೋರಿ, ಅವು ಕೂಡ ಭಾಳ ಯೂಸ್ಫುಲ್ ಆಕ್ಕಾವು. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ಮತ್ತು ನಿಮ್ಮ ಮುಂದಿನ ಒಂದು ಟಾಪಿಕ್ನಾಗ ಭೇಟಿ ಹಾಕೋನು. ಅಲ್ಲಿವರೆಗೂ ಟಾಟಾ.